ಬಿಡು, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಏಯ್ ಹುಷಾರು, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ನಿಮಿಷ ಎಳೆ ತನಕ
ಸೊ ಇದು ಪ್ರಾಬ್ಲಮ್ಮು. ಆಶ್ರಮ ನಡೆಸೋದು ಅಷ್ಟು ಈಸಿ ಇಲ್ಲ ನೋಡಿ. ಎಷ್ಟು ಜನ ಹಿಡ್ಕೊಂಡ್ರು ಹಿಡ್ಕೊಳಕ್ಕಾಗಲ್ಲ, ಅಷ್ಟು ವೈಬ್ರೇಷನ್ ಮಾಡ್ತಾನೆ, ಒದ್ದಾಡ್ತಾನೆ. ಎತ್ತಿ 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 ಎತ್ತು ಎತ್ತು. ಅವನ್ಗೆ ಪಿಡ್ಸಲ್ಲ ಸರ್ ಇದು ಆಕ್ಚುಲಿ.
ಯಾಕೋ ಯಾಕೋ
ಹುಷಾರು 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 ಹುಷಾರು. ಏನಂತೆ?
ಇರೋ ತಾತನ ಎಬ್ಬಸ ಎಬ್ಬಸ
ತಾತನೇ ಬರ್ಸು, ತಾತನೇ ಬರ್ಸು, ತಾತನೇ ಬರ್ಸು, ತಾತನೇ ಬರ್ಸು. ಒದ್ಗಿದ್ಬಿಟ್ಟನು ಬಿಡು ಶಿವು, ಬೆಡ್ ಬಿಡು, ಬೆಡ್ ಬಿಡು, ಬೆಡ್ ಬಿಡು ಶಿವು, ಬಿಡು.
ಎಬ್ಬಸ. ಬರೋದು
ಕಮ್ಮಿ ಆಯ್ತಾ
ಇರ ಹಂಗೆ.
ಶಿವು? ಏನಾಗ್ತಿದೆ, ಏನಾಗ್ತಿದೆ ನಿಂಗೆ? ಏನಾಗ್ತೈತೋ ಶಿವು? ಶಿವು ಏನಾಗ್ತಿದೆ ಶಿವು? ಹಿಡ್ಕೊ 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 ಹಿಡ್ಕೊಂಬಿಡು ಹಿಡ್ಕೊಂಬಿಡು. ಆಸ್ಪತ್ರೆ ಕರ್ಕೊಂಡೋಗಿ ಹಿಡ್ಕೊ ಮಗ ಫಸ್ಟು. ಹಿಡ್ಕೊ ಹಿಡ್ಕೊ ಹಿಡ್ಕೊ, ಒದ್ದಾನೆ, ಹುಷಾರು, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಏ ಭಯ
ಬರ, ಜಲ್ದಿ ಜಲ್ದಿ ಜಲ್ದಿ.
ಸೆಂಟರ್
ಸೆಂಟ್ರ್ ಹಿಡ್ಕೊ, ಸೆಂಟ್ರ್ ಇಲ್ಲ ತಗೋ,
ಇಲ್ವೋ?
ಹಿಡ್ಕೊಳ್ಳ
ಹಂಗೆ ಬಾ ಬಾ ಹಂಗೆ.
ನೋಡಿ.
ಅದು ಸ್ಟ್ಯಾಂಡ್ ಎಲ್ಲ ತೆಗಿಯ ತೆಗಿಯ.
ತೆಗಿ ತೆಗಿ ತೆಗಿ. ಹಿಡ್ಕೊಂಬ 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 ಹಿಡ್ಕೊಂಬ. ಹ್ಞೂ ಕರ್ಕೊಂಬ.
ಮುಂದೆ ನೀವು ಹೋಗ್ರಿ, ನಾವು ತಿರುಗ್ಕೋ.
ಮಲಗ್ಸು, ಉಲ್ಟಾ ಮಲಗ್ಸು, ತಲೆ ಆ ಕಡೆಗೆ, ತಲೆ ಆ ಕಡೆ, ತಲೆ ಆ ಕಡೆ.
ತಲೆ ಹಾಕಿ ಹಾಕೋ.
ಈ ಕಡೆ ಬಾ, ಈ ಕಡೆ ಬಾ, ತಿರುಗಿ
ಹಿಡ್ಕೊ ಹಿಡ್ಕೊ. ಏ ಕೆಳಗೆ ಮಲಗಿಸ್ಬಿಡು, ಎತ್ಕೊಳ್ಳೋ.
ಏ ಕೆಳಗೆ ಕೆಳಗೆ ಬಿಡ ವಿಜಯ್ ಪಕಡ.
ಎತ್ಕೊಳ್ರ ವಿಜಯ್.
ಉಲ್ಟಾ ಉಲ್ಟಾ ಈ ಕಡೆ ಬರ.
ತಲೆ ಆ ಕಡೆ ಹಾಕು. ತಲೆ ಹಾಕು.
ಎತ್ತಿ ಎತ್ತಿ ಎತ್ತಿ.
ಹಾಕು ಹಾಕು ಒಳಗೆ.
ಹುಷಾರು ಹುಷಾರು ಹುಷಾರು, ನಿಧಾನ.
ಅದೇ ಭಯ.
ಆ
ಏ ಕಾಲ್ ಮುಂದೆ.
ಇಲ್ಲ ಇಲ್ಲ ಇಲ್ಲ, ಇವು
ಯಾರು ಬೇಕಾಗ್ತದೆ?
ಇನ್ನು ಇನ್ನೂ ಹೇಳ್ಕೊ, ಇನ್ನೂ ಒಂಚೂರು.
ಕರೆಕ್ಟಾಗಿ ಹಿಡ್ಕೊ, ಕರೆಕ್ಟಾಗಿ ಕರೆಕ್ಟಾಗಿ ಮಲಸು. ಅಲ್ಲೇ ಇಬ್ರು ಕೂತ್ಕೊಳ್ರು. ಚಿನ್ನ ಅಲ್ಲೇ ಕೂತ್ಕೊ, ಅಲ್ಲೇ ಕೂತ್ಕೋ. ಗಜ ಅಲ್ಲೇ ಕೂತ್ಕೋ, ನೀನು ಅಲ್ಲೇ ಕೂತ್ಕೊಳ್ಳೋ. ಪ್ರದಿ ಪ್ರದಿ ನೀನು ಅಲ್ಲೇ ಕೂತ್ಕೋ.
ಸಾಕ ಮೂರು ಜನ.
ಸಾಕು ಸಾಕು, ಕೂತ್ಕೋ. ಕೂತ್ಕೊಳ್ಳಂಗಿದ್ರೆ ಕೂತ್ಕೊಂಬಿಡು, ಕೂತ್ಕೊಂಬಿಡು, ಕೂತ್ಕೋ ಕೂತ್ಕೋ ಕೂತ್ಕೋ. ಇದು ನಮ್ಮ ಸಮಸ್ಯೆ ಸ್ನೇಹಿತರೆ.
ಏ ಆ ಕಡೆ ಹೋಗಿ.
ನಮ್ಮ ಹತ್ರ ಒಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಥರ ಸೀರಿಯಸ್ ಕಂಡೀಷನ್ ಆದ್ರೆ ಒಂದು ಆಂಬುಲೆನ್ಸ್ ಕೂಡ ಇಲ್ಲ ನಮ್ಮ ಹತ್ರ. ಸೊ ನಾವು ಯಾವ ಥರ ಕಷ್ಟ ಪಡ್ಬೇಕಂತ ನಮಗೆ ಮಾತ್ರ ಗೊತ್ತು.
ಕಾಲು ಹಿಡ್ಕೊಂತೀನಿ, ಕಾಲು ಹಿಡ್ಕೊಂತೀನಿ.
ಗಟ್ಟಿಯಾಗಿ ಹಿಡ್ಕೊ, ಗಟ್ಟಿಯಾಗಿ ಹಿಡ್ಕೊ, ಗಟ್ಟಿ.
ಆಯ್ತು ಹೋಗ್ರಿ. ಆಸ್ಪತ್ರೆ ಹೋಗೋಣ ಇರು. ಏನಾಗಿಲ್ಲ ಇರು. ಆಯ್ತು, ಡೋರ್ ಇಲ್ಲ, ಹುಷಾರು ನೀನು. ಡೋರ್ ಲಾಕ್ ಇಲ್ಲ, ಡೋರ್ ಲಾಕ್ ಇಲ್ಲ.
ಸೊ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಒಳ್ಳೆ ಮನ್ಸಿರೋರ್ಗಾದ್ರೂ ತಲುಪ್ಲಿ ನಮ್ಮ ಕಷ್ಟ ಎಷ್ಟಿದೆ ಅಂತ. ಯಾಕಂತ ಹೇಳಿದ್ರೆ ಒಂದು ಆಶ್ರಮ ನಡೆಸೋದು ಅಷ್ಟು ಈಸಿ ಇಲ್ಲ, ಒಂದು ಆಂಬುಲೆನ್ಸ್ ಇಲ್ಲ. ಸೊ ನಾವು ಎಷ್ಟು ಕಷ್ಟಪಡಬೇಕು ಈ ಥರ ಸೀರಿಯಸ್ ಕಂಡೀಷನ್ ಆದ್ರೆ ಅಂದ್ರೆ ಪ್ರಾಣ ಹೋಗುತ್ತೆ. ಬಟ್ ಆದ್ರೂ ಈ ನಮ್ಮ ಪ್ರಾಣನ ಲಕ್ಕಿಸದೆ ಅವ್ರ ಪ್ರಾಣನ ಉಳಿಸೋ ಪ್ರಯತ್ನ ನಾವು ಮಾಡ್ತೀವಿ. ಸೊ ಇದು ನಮ್ಮ ಪ್ರಯತ್ನ. ಸೊ
ಏನಾಗಿಲ್ಲ, ಕೂತ್ಕೊಳ್ಳೋ ಜಾಗ ಇಲ್ಲ ಅಂದ್ರೆ ಕಾಲ್ ಮೇಲೆ ಇಕ್ಕು. ಬಿಡು ಹಂಗೆ.
ತುಂಬಾ ಕಷ್ಟ, ಆದ್ರೆ ಏನ್ ಮಾಡೋದು, ನಮ್ಮ ಪರಿಸ್ಥಿತಿಗಳು ನಮ್ಗೆ ಅಷ್ಟೇ ಗೊತ್ತು.
ಆಯ್ತು, ಹಾಸ್ಪಿಟ್ಲ್.
ಆರಾಮಾಗಿದ್ದಾನೇನು?
ಹಾ, ಇಲ್ಲ ಹೋಗ್ಬೋದಣ್ಣ, ಹೋಗ್.
ಸೊ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇನ್ನೊಬ್ರು ಯಾರಿಗಾದ್ರೂ ತಲುಪ್ಲಿ. ಯಾಕಂತ ಹೇಳಿದ್ರೆ ಆಶ್ರಮ ನಡೆಸೋದು ಅಷ್ಟು ಈಸಿ ಇಲ್ಲ. ಸೊ ಅವ್ನಿಗೆ ಏನ್ ಕಾಯಿಲೆ ಅಂತಾನೂ ಗೊತ್ತಿಲ್ಲ, ಪಿಡ್ಸಂತೂ ಅಲ್ಲ, ಯಾಕಂದ್ರೆ ರೆಗ್ಯುಲರ್ ಆಗಿ ಆ ಥರ ಅವನಿಗೆ ಯಾವಾಗ್ಲೂ ಬರ್ತಾ ಇರುತ್ತೆ. ಬಟ್ ಇವತ್ತು ತುಂಬಾ ಜಾಸ್ತಿ ಆಗಿದೆ. ಸೊ ಕಂಡೀಷನ್ ತುಂಬಾ ಬ್ಯಾಡ್ ಆಗಿದೆ ಒಂದು. ನೋಡಕ್ ನಮ್ಮ ಹತ್ರ ಒಂದು ಆಂಬುಲೆನ್ಸ್ ಕೂಡ ಇಲ್ಲ, ಇರೋ ಗಾಡಿಯಲ್ಲಿ ಕರೆಕ್ಟಾಗಿ ಒಂದು ಸ್ಟ್ರೆಚರ್ಸ್ ಇಲ್ಲ. ಸೊ ಯೂಸ್ ಮಾಡ್ಬೇಕು ಅಂದ್ರೆ ಯಾರು ನಮ್ಗೆ ಸ್ಪನ್ಸೋರ್ ಇಲ್ಲ. ಸೊ ಯಾರಾದ್ರೂ ಸ್ಪನ್ಸೋ ಅಂತ ಮನ್ಸ್ಗಳಿದ್ರೆ ದಯಮಾಡಿ. ಹಾ, ನೀರಿಲ್ವಾ? ಒಂದ್ ನಿಮಿಷ, ಬೇಕ್ರಿಲಿ ಇಸ್ಕೋ. ಇದೆಯಾ? ಎಲ್ಲಿದೆ? ಇಲ್ಲಿ ಇಸ್ಕೋ, ಇಸ್ಕೋ, ಬೇಕ್ರಿಲಿ ಇಸ್ಕೋ, ಪಟನ್ ಇಸ್ಕೋ, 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 ಬೇಗ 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 ಇಸ್ಕೋ, ಕೊಡ್ತೀನಿ ಅಂತ ಹೇಳು ಬೇಗ.
ಕೊಡ್ತಾರ ಇಸ್ಕೊಂಬ.
ಬ್ರದರ್ ಒಂದ್ ಬಾಟ್ಲಿ ನೀರು ಕೊಡಿ ಅರ್ಜೆಂಟು, ಬೇಗ ಬೇಗ.
ಆಯ್ತು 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 ಆಯ್ತು.
ಸೊ ಇಲ್ಲಿ ನೋಡಿ ನಮ್ ಕಷ್ಟ ತುಂಬಾ ಕಷ್ಟ. ಸೊ
ಕಾಲು ಬಿಡ್ಬೇಡ, ಅವ್ರು ಕುಡಿ ಕುಡಿಸ್ತಾರೆ, ಕಾಲು ಇಟ್ಕೋ.
ನಮ್ ಪ್ರಾಣನ ಲೆಕ್ಕಿಸದೆ ನಾವ್ ಇನ್ನೊಬ್ಬರು ಪ್ರಾಣ ಉಳ್ಸೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಜನಸ್ನೇಹಿ ಅಂತ ಹೇಳಿದ್ರೇನೆ ಹಾಗೆ, ಜನಸ್ನೇಹಿ ಅಂದ್ರೇನೆ.
ಹಂಗೆ ಇರು, ಅವ್ರು ಬಾಯಿ ಆರಾಮಾಯ್ತದ.
ಕರ್ಕೊಂಬ ಕರ್ಕೊಂಬ ಜಲ್ದಿ ಕರ್ಕೊಂಬರ್ ಕರ್ಕೊಂಬರ್ ಜಲ್ದಿ. ಇದಾರ ಡಾಕ್ಟರ್ ಇದಾರಾ? ಬೇಕು ಕರ್ಕೊಂಬ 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 ಜಲ್ದಿ ಕರ್ಕೊಂಬ ಜಲ್ದಿ ಕರ್ಕೊಂಬ ಜಲ್ದಿ ಜಲ್ದಿ
ಕಾಲ್ ಬಿಟ್ಬಿಡ್ರಿ.
ಹಿಡ್ಕೊ. ಆಮೇಲೆ ಎತ್ಕೊಂಡ್ರೆ ಆಯ್ತು ಬಿಡ ನಿನ್ ದುಡ್ಡು. ಅಯ್ಯೋ ಎತ್ಕೊ ಅವನ್ನ ಫಸ್ಟು.
ಆಯ್ ಬಿಡ. ಇಲ್ಲ ಸರ್,
ಮೇಡಮ್ ಒದ್ದಾಡ್ತಿದ್ದಾರೆ, ಫಸ್ಟ್ ನೋಡಿ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ ಆಯ್ತಾ.
ನಡೀರ, ಒಳಗಡೆ ಕರ್ಕೊಂಡು ನಡೀರ.
ಇರಿ ಇರಿ, ಇಲ್ಲೇ ಇರಿ, ಇಲ್ಲೇ ನೋಡಿ.
ಸ್ಟ್ರೆಚರ್ ಇದೆಯಲ್ವಾ ಮೇಡಮ್?
ಇಲ್ಲ ಮೇಡಮ್, ಅವನು ಸ್ವಲ್ಪ ಸ್ಟ್ರೆಚರ್ ಇದ್ರೆ ಕೊಡಿ, ಅವ್ನು ಬುಲ್ಡ ಗಿಲ್ಡ ಇದು ಮಾಡ್ಕೊಂತಾನ.
ಸ್ಟ್ರೆಚರ್ ಇದೆ ಅಲ್ವಾ? ಬೆಡ್ ಇದೆ ಅಲ್ವಾ?
ಬೆಡ್ಡಲ್ಲಿ ಹಾಕ್ಸ್ಬಿಡಿ.
ಬೆಡ್ ಇದೆ ಅಲ್ವಾ? ಮಲಗಿಸ್ಬೋದಲ್ವಾ? ಏನು ಪ್ರಾಬ್ಲಮ್ಮಾ? ಬನ್ನಿ.
ಆದ್ರೆ ಈ ತರ ಏನಾಗಿದೆ?
ಏನಾಗಿಲ್ಲ, ಫಸ್ಟ್ ಜನರಲ್ ಆಗಿ ನೋಡಿ ಏನಾಗಿದೆ ಅಂತ, ಆಮೇಲೆ ನೋಡೋಣ ಬೇರೆದು. ಕರ್ಕೊಂಬ ಕರ್ಕೊಂಬರ್ ಎತ್
ಮೇಲ್ಕೆತ್ತಿ ಮೇಕೆತ್ತಿ ಮೇಕೆತ್ತಿ ತಲೆ
ಕೈ ಹಾಕ್ರಿ ರೀ ಯಜಮಾನ್ರೆ.
ಯಾಕೆ ಆ ಥರ ಆಡ್ತಿದ್ದಾರೆ?
ನೋಡಿದ್ರೆ ಗೊತ್ತಾಗುತ್ತೆ ಸರ್,
ಅಲ್ಲ ಅಲ್ಲ ಅಲ್ಲ, ಬೆಡ್ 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 ಹತ್ರ ಬೆಡ್ ಹತ್ರ
ನಮಗೂ ಗೊತ್ತಿಲ್ಲದೆ ಕರ್ಕೊಂಡ್ಬಂತು.
ಎತ್ ಮಲಗಿಸು, ಬೆಡ್ ಮೇಲೆ ಮಲಗಿಸು.
ಇಲ್ಲ ಇಲ್ಲ ಇಲ್ಲ,
ಬೇಗ ಬೇಗ ಬೆಡ್.
ಬೆಡ್ ಮೇಲೆ ಮಲಗ್ಸೋದು ಅವರು ಬೆಡ್ ಮೇಲೆ ಮಲಗಿಸ್ತು ಅಂದ್ರೆ ತಿರುಗಿ ಬೀಳ್ತಾ ಇರ್ತಾರೆ.
ಏನಿಲ್ಲ ಏನಿಲ್ಲ, ಇಟ್ಕೊಂಡು.
ನಾವು ಇಟ್ಕೊತೀವಿ ಸರ್. ಇರ ಇರ ಶಿವ
ಹಾಂ ಹೇಳಿ, ಇನ್ನೊಂದು ತಿಳ್ಕೊ.
ಇರಿ.
ಮೇಡಮ್ ಏನು ತೊಂದರೆ ಇಲ್ಲ ಅವನಿಗೆ, ಮೂರ್ಛೆ ರೋಗದ ಥರ. ಸೊ ನರಗಳದ್ದು ಪ್ರಾಬ್ಲಮ್ ಇದೆ, ಒಂದ್ಸಲ ಚೆಕ್ ಮಾಡಿ ಅಷ್ಟೇ. ಯಾಕಂದರೆ ರೆಗ್ಯುಲರಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಬಟ್ ಅವ್ನು ಸ್ಪಂದಿಸ್ತಾ ಇಲ್ಲ.
ಎಲ್ಲಿ ತಗೊಂತಾ ಇದ್ರಿ ಟ್ರೀಟ್ಮೆಂಟು?
ಸೊ ಮೇಡಮ್ ಅವನಿಗೆ ಆಲ್ರೆಡಿ ಚೆಕಪ್ ಮಾಡಿಸಿದ್ದೀವಿ, ನಿಮ್ಹಾನ್ಸಲ್ಲೆಲ್ಲ ಮಾತ್ರೆ ಕೊಟ್ಟಿದ್ದೀವಿ. ಅವನಿಗೆ ನರದೌರ್ಬಲ್ಯದೇನೋ ಪ್ರಾಬ್ಲಮ್ ಇದೆ. ಶಿವು ಏನಾಗಲ್ಲ ಇರೋ ಶಿವು, ಯಾಕೋ ಏನಾಗಲ್ಲ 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 ಅಂತ ಹೇಳಿದೆ ತಾನೆ.
ಶಿವ ಅಲ್ಲ
ಪಲ್ಸ್ ಆಕ್ಸಿಮೀಟರ್ ಎಲ್ಲ ಕರೆಕ್ಟ್ ಆಗಿದೆ, ಅಲ್ಲೇ ತೋರಿಸಿ. ಯಾಕಂದ್ರೆ ಇದು ಈ ತರದ ಕೇಸ್ ಇದೆ ಅಲ್ವಾ, ಹರ್ಷ ಹಾಸ್ಪಿಟ್ಲಿಗೆ ಕರ್ಕೊಂಡು
ಹಾಂ, ಅಲ್ಲ ಈಗ ಪ್ರೆಸೆಂಟ್ ಏನು ನಿಮ್ಮಲ್ಲಿ ಏನು ನೋಡೋದಕ್ಕಾಗೋದೇ ಇಲ್ವಾ?
ಪ್ರೆಸೆಂಟ್ ಇಲ್ಲಿ ನೋಡೋಕ್ಕಾಗಲ್ಲ, ಈ ತರ ಇದೆ ಅಲ್ವಾ. ಈಗ ಹಾಕಿದ ಡ್ರಿಪ್ ಏನೋ ಹಾಕ್ಬೋದಿತ್ತು, ಆದ್ರೆ ಇವರು ಈ ತರ ಇಂಜೆಕ್ಷನ್
ಹಾಂ, ಅಟ್ಲೀಸ್ಟ್ ಇದು ಕಂಟ್ರೋಲ್ ಬರೋದಕ್ಕೆ ಇಂಜೆಕ್ಷನ್ಸ್ ಆದರೂ ಇದೇನು ಇಲ್ವಾ ಮೇಡಮ್?
ಈ ತರ ಕಂಟ್ರೋಲ್ಗೆ ಅಂದ್ರೆ ಸ್ವಲ್ಪ ಎಮರ್ಜೆನ್ಸಿನೇ ಇದೆ ಅಲ್ವಾ, ಅಲ್ಲೇ ಹರ್ಷ ಹಾಸ್ಪಿಟ್ಲಿಗೆ ಕರ್ಕೊಂಡು
ಇಲ್ಲ.
ಈ ಇಂಜೆಕ್ಷನ್ ಯಾವುದು ಇಲ್ಲ, ಮೇ ಬಿ ಇಂಜೆಕ್ಷನ್ ಇಲ್ಲ.
ಹಾಂ,
ಸ್ವಲ್ಪ ಎಮರ್ಜೆನ್ಸಿ ಕೇಸ್ ಅಲ್ವಾ.
ಸೊ ಇವಾಗ ನಾನೊಂದು ಇಲ್ಲಿ ನನಗೀಗ ಹತ್ತು ಕಿಲೋಮೀಟ್ರ್ ಆಗುತ್ತೆ ನೆಲಮಂಗ್ಲ ಹೋಗೋದಕ್ಕೆ, ಅದ್ರ ಮಧ್ಯದಲ್ಲಿ ಏನೂ ಹೆಚ್ಚು ಕಮ್ಮಿ ಆಗಲ್ಲ ತಾನೆ? ನನಗೆ ಅದು ಪ್ರಾಬ್ಲಮ್. ಈಗ ಹತ್ತು ಕಂಡ್ಲ ಹತ್ತು ಕಿಲೋಮೀಟ್ರ್ ನಮಗೆ ಆಂಬುಲೆನ್ಸ್ ಇಲ್ಲ, ಕರೆಕ್ಟಾಗಿ ಆಂಬುಲೆನ್ಸು ಇಲ್ಲ.
ಸದ್ಯಕ್ಕೆ ಸ್ವಲ್ಪ ಪಲ್ಸ್ ಆಕ್ಸಿಮೀಟರ್ ಎಲ್ಲ ಕರೆಕ್ಟ್ ಆಗಿದೆ, ಬಟ್ ಇದು ಪಲ್ಸ್ ರೀಡ್ ಆಗ್ತಾ ಇಲ್ಲ ಇವ್ರು ಇಷ್ಟು ಇದು ಮಾಡ್ತಾ ಇರೋದಕ್ಕೆ.
ಹಾಂ ಹಾಂ, ಅಲ್ಲ ಯಾಕಂತ ಹೇಳಿದ್ರೆ ನಮ್ಗೆ ಇಲ್ಲಿ ಹತ್ರದಲ್ಲಿ ಹಾಸ್ಪಿಟಲ್ ಇಲ್ಲ, ನಿಮಗೆ ಗೊತ್ತು.
ನೀವು ಕರ್ಕೊಂಡು ಹೋದ್ರೆ ಬೆಸ್ಟ್.
ನಾನು ಕರ್ಕೊಂಡೋದ್ರೆ ನೆಲಮಂಗ್ಲನೇ ಕರ್ಕೊಂಡು ಹೋಗ್ಬೇಕು, ಈಗ ನಮ್ಮ ಹತ್ರ ಆಂಬುಲೆನ್ಸ್ ಕೂಡ ಇಲ್ಲ.
ಶಿವ
ಅವ್ರು ಒದ್ದಾಡ್ತಿರೋದಕ್ಕೂ ಪಲ್ಸು ರೇಡ್ ಆಗ್ತಾ ಇಲ್ಲ. ವೇಟ್ ಮಾಡಿ, ಲೇಟ್ ಮಾಡಬೇಡಿ, ಕರ್ಕೊಂಡು ಹೋಗಿ.
ಸರಿ ಮೇಡಮ್, ಆಯಿತು, thank you.
ಯಾಕಂದ್ರೆ ಈ ಕಂಡೀಷನ್ ಅಲ್ಲಿ ಏನ್ ಮಾಡಿದ್ರು ಕಷ್ಟ. ಅದಕ್ಕೆ ನಾನು ಅಲ್ಲೇ ನೋಡ್ತೀನಿಪ್ಪ ಅಂತ ಹೇಳಿದೆ. ಯಾಕಂದ್ರೆ ನೀವು ಇಲ್ಲಿ ಬಂದು ಟೆನ್
ಅಲ್ಲಲ್ಲ ಹಂಗಲ್ಲ ಮೇಡಮ್, ಈಗ ಒಂದೊಂದು ನಿಮಿಷನೂ ತುಂಬ ಇಂಪಾರ್ಟೆಂಟ್ ಒಂದು ಪೇಷಂಟ್ಗೆ, ಆಯಿತಾ?
ಅದಕ್ಕೆ ಕರ್ಕೊಂಡು ಹೋಗ್ಬಿಡಿ.
ನಮಗೆ ಗೊತ್ತಿಲ್ದಿದ್ದಕ್ಕೆ ತಾನೇ ನಾವು ಹಾಸ್ಪಿಟ್ಲಿಗೆ ಬರೋದು.
ನಿಜ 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 ಬಿಡಿ.
ನಮಗೆ ಗೊತ್ತಿದ್ರೆ ನಾನು ಅಲ್ಲೇ ಟ್ರೀಟ್ಮೆಂಟ್ ಮಾಡಿಬಿಡ್ತೇನೆ.
ಅದಕ್ಕೆ ನಾವು ನಮ್ಮಿಂದ ನಮ್ಮ ಕ್ಲಿನಿಕಲ್ಲಿ ಇಲ್ಲಿ ಆಗಲ್ವಲ್ಲ, ಸ್ವಲ್ಪ ದೊಡ್ಡ ಹಾಸ್ಪಿಟ್ಲ್ ಆದ್ರೆ ಸ್ವಲ್ಪ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡ್ತಾರೆ ಅಂತ.
ಸೊ ಕರ್ ಓಕೆ, thank you thank you. ಹಿಡ್ಕೊಳಪ್ಪ ಹಿಡ್ಕೊಳಪ್ಪ ಅಂತ ಎತ್ಕೊ ಎತ್ಕೊ ಎತ್ಕೊ, ಜಲ್ದಿ ಎತ್ಕೊ ಮಗ. ಹಂಗೆ ಸೇಮ್ ತಲೆ ಒಳಗಡೆ ಹೋಗ್ಬೇಕು,
ನಿಧಾನ.
ಸೇಮ್ ತಲೆ ಒಳಗಡೆ ಹೋಗ್ಲಿ, ತಲೆ ಒಳಗಡೆ ಹೋಗ್ಲಿ.
ಹತ್ತಿ ಹತ್ತಿ ಒಳಗಡೆ.
ಬೇರೆ ಡಾಕ್ಟ್ರ್ ಇಲ್ಲೆಲ್ಲೂ ಇಲ್ವಾ ಮೇಡಮ್ ಹತ್ರದಲ್ಲಿ?
ಇಲ್ಲೆಲ್ಲ ಇದ್ರೂ ಕ್ಲಿನಿಕ್ಗಳಲ್ಲಿ ಈ ತರ ಕೇಸ್ ಮ್ಯಾನೇಜ್ ಆಗಲ್ಲ.
ಗೊತ್ತಾಯ್ತು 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 madam, thank thank you madam.
hospital ಆದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ಹರ್ಷ ಹಾಸ್ಪಿಟಲ್ಗೆ
ಆಯ್ತಾ? ಡೋರ್ ಹಾಕು ಡೋರ್ ಹಾಕು ಡೋರ್ ಹಾಕು ಡೋರ್ ಹಾಕು ಡೋರ್ ಹಾಕು ಡೋರ್ ಹಾಕು. ಕಾಲ್ ಕಾಲ್ ಮಡ್ಚಿದ್ಯಾ ಕಾಲ್ ಮಡ್ಚಿದ್ಯಾ?
ಆಗ್ತಾ ಇಲ್ಲ, ಕರ್ಕೊಂಡು
Thank you thank you. ಸ್ನೇಹಿತರೆ, ಕ್ಲಿನಿಕ್ ಕರ್ಕೊಂಬಂದೆ, ಕ್ಲಿನಿಕಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ರು. ಸೊ ಸೊ ಇವಾಗ ಏನು ಗೊತ್ತಿಲ್ಲ ಆಪ್ಷನು. ಕಂಟ್ರೋಲ್ ಆಯ್ತೇನೋ?
ಇಲ್ಲ ಅಣ್ಣ, ಹಂಗೆ
ಕಂಟ್ರೋಲ್ ಆಗಿಲ್ವಾ? ಏನು ಹತ್ತು ಕಿಲೋಮೀಟರ್ ಇದೆ ಕಣೋ ಒಂದು ಮಾತು.
ಏನು
ಸ್ನೇಹಿತರೆ, ಹಾಸ್ಪಿಟಲ್ ಇನ್ನೂ ಹತ್ತು ಕಿಲೋಮೀಟರ್ ಇದೆ. ಸೊ ನಾನು ಖಂಡಿತವಾಗ್ಲೂ ಕರ್ಕೊಂಡೋಗಿ ಒಂದು ಉಳಿಸೋ ಪ್ರಯತ್ನ ಖಂಡಿತ ಮಾಡ್ತೀನಿ. ದಯಮಾಡಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮ್ಮ ಆಶ್ರಮದ ಕಷ್ಟಗಳು ಬೇರೆಯವ್ರಿಗೆ ಗೊತ್ತಾಗ್ಲಿ, ನಮ್ಮಲ್ಲಿ ಒಂದು ಆಂಬುಲೆನ್ಸ್ ಇಲ್ಲದೆ ಈ ಒಂದು ಸೇವೆ ಮಾಡ್ತಿರೋದು ಎಲ್ರಿಗೂ ಅರ್ಥ ಆಗಲಿ. ಸೊ ಯಾರಾದರೂ ದಾನಿಗಳಿದ್ರೆ ಒಂದು ಆಂಬುಲೆನ್ಸ್ ವ್ಯವಸ್ಥೆನ ಮಾಡಿಕೊಡ್ಲಿ ಅನ್ನೋ ಉದ್ದೇಶಕ್ಕೆ ನಿಮ್ಮ ಮುಂದೆ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಡ್ರೈವಿಂಗ್ ಮಾಡ್ತಾ ಯಾರು ಮೊಬೈಲ್ ಯೂಸ್ ಮಾಡಬಾರ್ದು, ನನ್ನ ತಪ್ಪು ನನಗೆ ಗೊತ್ತಿದೆ. ಬಟ್ ಆದರೆ ನಮ್ಮ ಪರಿಸ್ಥಿತಿಗಳು ಜನಕ್ಕೂ ಗೊತ್ತಾಗಬೇಕಲ್ಲ, ಹಾಗಾಗಿ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮೆ ಇರಲಿ. ಸೊ ಒಂದು
ಆಯ್ತು ಆಯ್ತು, ಹಾಸ್ಪಿಟಲ್ ಬಂತು, ಹಾಸ್ಪಿಟಲ್ ಬಂತು, ಬಂತು ಹಾಸ್ಪಿಟಲ್. ಆಯ್ತು, ಕಾಲ ಜಾಸ್ತಿ ಹೊಡಿತಾನೆ.
ನಮ್ಮಿಂದ ಒಬ್ರು ಪ್ರಾಣ ಉಳಿಯುತ್ತೆ ಅಂದ್ರೆ ನಾವು ಎಷ್ಟು ರಿಸ್ಕ್ ಬೇಕಾದ್ರೂ ನಾನು ತಗೊಳ್ತೀನಿ. ಸೊ ಒಂದು ನಾವು ಒಂದು ಕ್ಷಣ ಏನಾದರೂ ಸ್ವಲ್ಪ ಆ, ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಅಂದ್ರೆ ಒಂದು ಜೀವನೇ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ರಿಸ್ಕ್ನ ತಗೊಂಡು ನಾನು ಅವ್ನ ಪ್ರಾಣ ಉಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.